ಮಾಜಿ ಸಿಎಂ ಶಾಸಕ basavaraj bommai ಅವರು ತಾವು ಭಾಷಣ ಮಾಡ್ತಾ ಇರ್ಬೇಕಾದ್ರೆ ಗದ್ಗದಿತರಾಗಿದ್ದಾರೆ. ಹೌದು, ಅವರು ಶಿಗ್ಗಾವಿ ಕ್ಷೇತ್ರದ ಜನತೆಯನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಒಂದು ಸಾರ್ವಜನಿಕ ಸಭೆಯನ್ನ ಅರೇಂಜ್ ಮಾಡಲಾಗಿತ್ತು, ಆಯೋಜಿಸಲಾಗಿತ್ತು. ಈ ಒಂದು ಸಭೆಯಲ್ಲಿ ಮಾತನಾಡ್ತಾ ಇರ್ಬೇಕಾದ್ರೆ ಜನರ ನಾಡಿ ಮಿಡಿತವನ್ನ ಅರ್ಥಕೊಂಡಂತಹ basavaraj bommai ಅವರಿಗೆ ಜನರಿಗೂ ಆ ಅವರು ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದು ಇಷ್ಟ ಇಲ್ಲ ಅಂತ ಗೊತ್ತು. ಜೊತೆಗೆ ಅವರಿಗೂ ಕೂಡ ಸ್ವತಃ basavaraj bommai ಅವರಿಗೂ ಕೂಡ ಅವರು ಸ್ಪರ್ಧೆ ಮಾಡೋದು ಇಷ್ಟ ಇಲ್ಲ. ಹಾಗಿದ್ದರೂ ಕೂಡ ಕೆಲವೊಂದಿಷ್ಟು ಅನಿವಾರ್ಯತೆ ಕಾರಣಗಳಿಂದಾಗಿ ಅಥವಾ ಪಕ್ಷದ ಒತ್ತಡಕ್ಕಾಗಿಯೋ ಗೊತ್ತಿಲ್ಲ, ಅವರು ಸ್ಪರ್ಧೆ ಮಾಡೋದಾಗಿ ಒಪ್ಕೊಂಡಿದ್ದಾರೆ. ಈ ಕಾರಣದಿಂದಾಗಿ ಜನರಿಗೆ ಅದನ್ನ ಕನ್ವಿನ್ಸ್ ಮಾಡ್ಬೇಕಲ್ವಾ, ಹೀಗೆ ಮಾತನಾಡ್ಬೇಕಾದ್ರೆ ನಾನು ಯಾವಾಗ್ಲೂ ಇಲ್ಲೇ ಇರ್ತೀನಿ, ನಿಮ್ಮ ಸೇವೆಯನ್ನ ಮಾಡ್ಕೊಂಡಿರ್ತೀನಿ, ಮಂತ್ರಿ ಆದ್ರೂ ಅಥವಾ ಶಾಸಕನಾದ್ರೂ ಎಂ ಪಿ ಆದ್ರೂ ಕೂಡ ನಾನು ನಮ್ಮ ಕ್ಷೇತ್ರವನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ನಿಮ್ಮಗಳ ಸೇವೆಯನ್ನ ಮಾಡ್ತಾ ಇರ್ತೀನಿ, ಕೊನೆ ಉಸಿರಿರೋವರೆಗೂ ನಿಮ್ಗಳ ಸೇವೆ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ತಮ್ಮ ಗಂಟಲು ಬಿಗಿಯಾಗಿಸ್ಕೊಂಡು ಬಹಳ ಭಾವುಕರಾಗಿ ಮಾತನಾಡ್ತಾರೆ basavaraj bommai ಅವರು. ಇದನ್ನ ಕಂಡಂತಹ ಅಲ್ಲಿ ನೆರೆದಂತಹ ಜನ ಕೂಡ ಒಂದು ಕ್ಷಣ ಭಾವುಕರಾಗ್ತಾರೆ. ಬಹಳ ಕಷ್ಟಪಟ್ಟು ತಮ್ಮ ಭಾವನೆಗಳಿಗೆ ಬ್ರೇಕ್ ಹಾಕ್ತಾರೆ ಆ basavaraj bommai ಅವರು.